ನಿಧಿ ಸಿಕ್ಕೈತೆ, ಇಲ್ಲೇ ಎಲ್ಲೋ ಹೊಲ್ದಾಗ ಇಕ್ಕಿದೀನಿ, ಪೂಜೆ ಗೀಜೆ ಮಾಡಿ ತರಬೇಕು ಅಂತ ಹೇಳಿದ್ರು ನಮ್ಮ ಮನೆಯವರು. ಅದು ಎಲ್ಲಿಕ್ಕಿರ್ಬೋದು? ನೋಡೋಣ ಅಂತ ಬಂದಿದ್ದೀನಿ, ಎಲ್ಲಿ ಅಂತ ಗೊತ್ತಾಗ್ತಿಲ್ವಲ್ಲ. ಏನು ಮಾಡೋದು? ತಿಪ್ಪೆಗೆ ನಾನು ಗೊತ್ತಿರ್ಬೋದಾ? ತಿಪ್ಪೆ ಅಲ್ಲಿಯೋ ನಿಂತಿರಂಗಿದ್ದಾನೆ. ತಿಮ್ಮನ ಅವನು ಏನೋ ಮಾಡ್ತಾ ಇದ್ದಾರೆ. ಇರು, ತಿಪ್ಪೆನ್ ಕೇಳೋಣ. ಅಯ್ಯೋ, ಇದೇನಿದು? ಈ ಲಕ್ಷ್ಮೀ ಹೊಲ್ದಾಗೆ ಯಾರೋ ಕೂಲಿ ಆಳುಗಳು ಬಂದು ಏನೋ ಮಾಡ್ತಾ ಇದ್ದಾರೆ, ಏನೋ ಬಿತ್ತಿಸ್ತಾ ಇದ್ದಾಳೆ. ನಮ್ದು ಹೊಲ ಕಿತ್ಕೊಂಡು ನೋಡ್ದ, ಏನೋ ಹೊಲ ಬಿತ್ತುತ್ತಾ ಇದ್ದಾರೆ. ಯಾತ್ರ ಬೀಜ ಹಾಕ್ತಾ ಇದಾರೆ ಮನೆಯಾಳಿ. ನಮ್ಮ ಹತ್ರ 5 ಎಕರೆ ಜಮೀನ್ ಕಿತ್ಕೊಂಡು ಈಗೇನು ಸೊಸೆನು ಅತ್ತೇನು ಸೊಸೆನು ಎಲ್ಲೂ ಕೂಲಿ ಹೋಗಂಗಿಲ್ಲ. ಅವ್ರ ಹೊಲ್ದಾಗೇನೆ ಬೆಳ್ಕೊಂಡು ತಿನ್ಕೊಂಡು ಆರಾಮಾಗಿ ಇದ್ದಾರೆ. ಅವ್ರ ಹೊಲ್ದಾಗೆ ನಿಧಿ ಸಿಕ್ಕೈತಿ, ಅದಕ್ಕೆ ಹೊಲ ಗೇಸ್ತೀನಿ ಅಂತ ಹೇಳಿತ್ತು. ಅದೇ ಇರಬೇಕು ಹೊಲ ಗೇದಿರೋದು, ನಮ್ಮಯ್ಯಪ್ಪ ಗೇದಿರೋದೇ ಇರಬೇಕು. ನೋಡ್ದ ಬಿತ್ತುತ್ತಾ ಇದ್ದಾರೆ, ಬಿಟ್ಟಿಯಾಗಿ ಗೇಸ್ ಕೊಟ್ಟೈತಿ ಅಂತಾನೆ. ಗೇಸ್ ಕೊಟ್ರೆ ಗೇಸ್ ಕೊಡ್ಲಿ ಬಿಡ್ರಿ, ನಮ್ಗೆ ನಿಧಿ ಸಿಕ್ಕೈತಲ್ಲ ಅಷ್ಟೇ ಸಾಕು. ತಿಪ್ಪೆನ್ ಕೇಳೋಣ ಇರು. ತಿಪ್ಪೆ, ಏ ತಿಪ್ಪೆ ಬಾರೋ ಇಲ್ಲಿ.
ಅಮ್ಮೋರೆ, ನೀವ್ಯಾಕೆ ಹೊಲ್ತಕ್ ಬಂದಿದ್ದೀರಾ?
ಲೋ, ನಿಮ್ ಸಾವುಕಾರ ಎಲ್ಗೋದ್ರು?
ಅಮ್ಮೋರೆ, ಅವರು ಏನೋ ಕೆಲಸ ಐತೆ ಬರ್ತೀನಿ ಅಂತೇಳಿ ಟೌನ್ಗೆ ಹೋಗವ್ರೆ. ನಾವಿಲ್ಲಿ ಅಲ್ಲೊಂದು ಸ್ವಲ್ಪ ಕೆಲಸ ಇತ್ತು, ಎಲ್ಲನ ಸ್ಯಾದ್ರೆ ಆದಂಗಾಯಿತು, ಸೀಮೆ ಜಾಲಿ ಎಲ್ಲ ಬೆಳೆದಿತ್ತು, ಅದಕ್ಕೆ ನಾನು ತಿಮ್ಮನು ಸೇರಿ ಎಲ್ಲ ಕತ್ತರಿಸ್ತಾ ಇದ್ವಿ. ಸಾವುಕಾರ ಹೇಳಿದ್ರೆಲ್ಲ ಅಚ್ಚುಕಟ್ಟು ಮಾಡ್ರಿ ಅಲ್ಲಿ ಅಂತನ, ಅದಕ್ಕೆ ಮಾಡ್ತಾ ಇದ್ವಿ. ನೀವ್ಯಾಕೆ ಬಂದ್ರಿ ಅಮ್ಮೋರೆ?
ಏನೂ ಇಲ್ಲ ಕಣೋ, ನಿಮ್ ಸಾವುಕಾರರು ಅದೇ ನಿಧಿ ಸಿಕ್ಕೈತೆ ಅಲ್ಲಿ ಬಚ್ಚಿಕ್ಕಿದೀನಿ ಅಂತ ಹೇಳಿದ್ರು. ಲಸ್ಮಕ್ಕನು ಎಲ್ಲ ಉಳುಮೆ ಮಾಡ್ಸಿದ್ರಲ್ಲ ಅವತ್ತು ರಾತ್ರಿ ಟ್ರ್ಯಾಕ್ಟ್ರಿಗೆ. ನಿಧಿ ಸಿಕ್ಕೈತೆ, ಅದನ್ನ ಪೂಜೆ ಮಾಡ್ತಿರ್ಬೇಕು, ಅಲ್ತಾ ಇಕ್ಕಿದೀವಿ ಅಂತ ಹೇಳಿದ್ರು. ಅದಕ್ಕೆ ಅದು ಎಲ್ಲೈತೆ ಅಂತ ನೋಡ್ಕೊಂಡು ಹೋಗಕ್ ಬಂದೆ. ನಿನ್ಗೆ ನನಗೆ ಗೊತ್ತೇನೋ ಎಲ್ಲಿಕ್ಕೆವ್ರೆ ಅಂತಾನ?
ನಿಧಿ ಸಿಕ್ಕೈತೆ ಅಂತ ಸುಳ್ಳು ಹೇಳಿದ್ರೆ ಅಮ್ಮೋರ ಹತ್ರ ಸಾವುಕಾರರು. ಅಯ್ಯಯ್ಯೋ, ಈಗ ಏನಪ್ಪ ಮಾಡೋದು? ಅಮ್ಮ, ಏನು ಮಾಡೋದೀಗ? ಅಮ್ಮೋರ್ಗೆ ಏನು ಹೇಳೋದು? ನಾನು ನನಗೆ ಗೊತ್ತಿಲ್ಲ ಅಂತ ಹೇಳ್ಬಿಡ್ತೀನಿ ಸುಮ್ಮನೆ. ಯಾಕೆ ಇರೋ ಸತ್ಯ ಹೇಳಿ ಆಮೇಲೆ ನನಗೂ ಸಾವುಕಾರರಿಗೂ ಗ್ರಹಚಾರ ಬಿಡಿಸ್ತಾರೆ ಅಮ್ಮೋರು.
ಏ ತಿಪ್ಪೆ, ನಿನ್ನೆ ಕೇಳ್ತಾ ಇರೋದು, ಎಲ್ಲಿಕ್ಕೆವ್ರೆ ನಿಧಿನ? ನೋಡ್ತೀನಿ ಅದೇಲಿ, ನಾನೇನೇನು ಅದನ್ನ ನೋಡಲ್ಲ, ಬರೀ ಅದನ್ನ ಗಂಟಷ್ಟೇ ನೋಡ್ತೀನಿ ಎಷ್ಟೈತೆ ಅಂತಾನ. ಎಲ್ಲಿಕ್ಕೆವ್ರೆ ಗೊತ್ತು ತಾನೇ ನಿನ್ಗೆ, ತೋರಿಸ್ಬಾರು.
ಅಯ್ಯೋ ಅಮ್ಮೋರೆ, ನಿಧಿನ? ಯಾವ ನಿಧಿ? ಈ
ಯಾವ ನಿಧಿ? ಇದೇನೋ ಹಿಂಗ್ ಕೇಳ್ತಾ ಇದ್ಯಾ? ಅವತ್ ಲಸ್ಮಕ್ಕನ ಹೊಲ್ದಾಗೆ ನಿಧಿ ಐತೆ ಅಂತಾನ ನೀನೇ ಅಂತ ಹೇಳ್ದವನು. ಹೊಲ ಗೇಸಿದ್ರೆ ಎಲ್ಲ ಸಿಗುತ್ತೆ ನಮಗೇನೆ ಸಾವುಕಾರ್ರಿ ಅಂತ ಹೇಳಿ ಅವತ್ ರಾತ್ರಿ ನೀನು ನಿಮ್ ಸಾವುಕಾರನು ಟ್ಯಾಕ್ಟ್ರಿ ತಕೊಂಡೋಗಿ ಲಸ್ಮಕ್ಕನ ಹೊಲನೆಲ್ಲ ಉಳುಮೆ ಮಾಡ್ಸಿದ್ರಲ್ಲೋ. ಇವತ್ ನೋಡು ಲಸ್ಮಕ್ಕ ಆ ಕೂಲಿ ಆಳ್ಗಳನ್ನ ಕರ್ಕೊಂಬಂದು ಯಾತ ಬಿತ್ತಿಸ್ತಾ ಇದ್ದಾಳೆ ನೀವು ಗೇಸಿರೋದ್ರಾಗೆ. ಆ ನಿಧಿ, ಅವತ್ ಸಿಕ್ತಲ್ಲ ನಿಧಿ, ನೀನು ಇದ್ದೆ ತಾನೆ? ಎಲ್ಲಿಕ್ಕಿದ್ಯಾ? ಎಲ್ಲಿಕ್ಕಿದ್ದಾರೆ? ಎಲ್ಲಿಕ್ಕಿದ್ದಾರೆ ತೋರ್ಸ್ಬಾ, ನಾನು ನೋಡ್ತೀನಿ ಒಂದ್ ಸ್ವಲ್ಪ.
ಅಯ್ಯೋ ಅಮ್ಮೋರೆ, ಅದು ನಿಧಿ ಸಿಕ್ಕಿರೋದೇನೋ ನಿಜ, ಆದರೆ ನನಗೆ ಗೊತ್ತಿಲ್ಲ ಅಮ್ಮೋರೆ, ನನಗೂ ತೋರಿಸ್ಲಿಲ್ಲ ಸಾವುಕಾರರು. ಇದು ಎಲ್ಲಿ ಕೆರೆ ಅಂತ ನನಗೆ ಗೊತ್ತಿಲ್ಲ ಅಮ್ಮೋರೆ, ಸಾವುಕಾರರನ್ನೇ ಕೇಳ್ರಿ, ನಮಗೆ ಗೊತ್ತಿಲ್ಲ.
ಗೊತ್ತಿಲ್ಲ? ಅಯ್ಯೋ, ನಿನಗೆ ಗೊತ್ತೇನೋ, ನೋಡ್ಕೊಂಡು ಹೋಗೋಣ. ತಿಪ್ಪೆನ್ ಕೇಳಿರಿ ಹೇಳ್ತಾನೆ ಅಂತ ನಾನು ಅಲ್ಲಿಂದ ಇಲ್ಲಿಗೆ ಬಂದಲ್ಲೋ. ಅಲ್ಲ, ನಿನಗೆ ಗೊತ್ತಿಲ್ವ ಹಂಗಾದ್ರೆ ನಿಜವಾಗ್ಲು? ಅಥವಾ ಸಾವುಕಾರರು ಬೈತಾರೆ ಅಂತ ಹಿಂಗೆ ಸುಳ್ಳು ಸುಳ್ಳು ಹೇಳ್ತಾ ಇದೆಯೋ?
ನಿಜವಾಗ್ಲೂ ನಿಧಿ ಇದ್ದಿ ತಾನೆ ಹೇಳಕ್ಕೆ, ಸಾವ್ಕಾರರು ನನ್ನ ಬೈಯಕ್ಕೆ? ನಿಧಿನೂ ಇಲ್ಲ ಗಿಧಿನೂ ಇಲ್ಲ. ಈ ಅಮ್ಮೋರು ನೋಡು, ಸಾವ್ಕಾರ ಹೇಳಿರೋದು ನಿಜ ಅನ್ಕೊಂಡು ಇಲ್ಲಿ ಬಂದು ನಿಧಿ ತೋರ್ಸು ನಿಧಿ ತೋರ್ಸು ಅಂತಾರೆ. ಇಲ್ದೇ ಇರೋ ನಿಧಿನ ನಾನು ಎಲ್ಲಿಂದ ತೋರಿಸ್ಲಪ್ಪ ದೇವ್ರೇ? ಅಯ್ಯೋ, ಏನು ಹೇಳಿ ಈಗ?
ತಿಪ್ಪೆ, ತಿಪ್ಪೆ, ಏನ್ ಯೋಚನೆ ಮಾಡ್ತಾ ಇದೆಯೋ? ಏನು ಭಯ ಪಡಕ್ ಹೋಗ್ಬೇಡ, ನಾನಿದ್ದೀನಿ. ಸಾವುಕಾರರು ಏನಾನ ನೀನು ಬೈದ್ರೆ ನನಗೆ ಹೇಳು, ನಾನೆಲ್ಲನ ಅವ್ರಿಗೆ ಬೈಬೇಡ್ರಿ ಅಂತ ಹೇಳ್ತೀನಿ. ಹಾ, ಧೈರ್ಯವಾಗಿ ಹೇಳು ಎಲ್ಲಿಕ್ಕೆವ್ರಿ ಅಂತಾನ.
ಅಯ್ಯೋ ಅಮ್ಮೋರೆ, ನಿಜವಾಗ್ಲೂ ನನಗೆ ಗೊತ್ತಿಲ್ಲ ಅಮ್ಮೋರೆ, ನಿಧಿ ಎಲ್ಲಿಕ್ಕೆವ್ರೆ ಏನು ಅಂತಾನೂ ನನಗೆ ತೋರಿಸಿಲ್ಲ. ಅವ್ರು ಯಾರಿಗೂ ತೋರಿಸಿಲ್ಲ, ಅವರು ಸಮೇತ ಕಣ್ಣಿಂದ ನೋಡಿಲ್ಲ ಅಂತ ಹೇಳ್ತಾ ಇದ್ರು. ಅದನ್ನ ಯಾರು ನೋಡಬಾರ್ದಂತೆ.
ಹೌದೇನೋ? ಅಯ್ಯೋ, ಹೋಗ್ಲಿ ಬಿಡು. ನಿನಗೂ ಗೊತ್ತಿಲ್ವಾ? ಗೊತ್ತಿದ್ರೆ ನಾನು ತೋರಿಸ್ತೀಯೇನೋ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಇಲ್ಲ ಅಮ್ಮೋರೆ, ಗೊತ್ತಿದ್ರೆ ಹೇಳ್ತಿದ್ದೆ, ನನಗೆ ಗೊತ್ತಿಲ್ಲ ಅಮ್ಮೋರೆ.
ಅದ್ ಸರಿ, ಏನ್ ಮಾಡ್ತಿದ್ರ ಲಸ್ಮಕರ್ ಹೊಲ್ದಾಗೆ ಕೂಲೇರು? ಆ ಹೊಲ್ದಾಗೆ ತಾನೇ ನಿಧಿ ಸಿಕ್ಕಿದ್ದು?
ಹ್ಞೂ ಅಮ್ಮೋರೆ, ಆ ಹೊಲ್ದಾಗೇನೆ ಏನೋ ಬೀಜ ಬಿತ್ತುತ್ತಾ ಇದ್ದಾರೆ. ನಮ್ಮ ಸಾವ್ಕಾರರು ಹೊಲ ಗೀ ಕೊಟ್ಟವ್ರೆ ಪುಕ್ಸಟ್ಟೆನ, ಬೀಜ ಬಿತ್ತಿಸ್ತಾ ಇದ್ದಾಳ ಲಸ್ಮಕ್ಕ.
ನಡಿ, ನೋಡ್ಕೊಂಬರೋಣ ಅದೇನ್ ಬಿತ್ತುತ್ತಾ ಇದಾರೆ ಅಂತಾನ. ತಾಗುತ್ತಲೇನ್ ಗುಂಡಜ್ಜಿ ಜೋಳ ಬಿತ್ತದು? ಹ್ಞೂ ಕಣೆ, ಆಗುತ್ತೆ ಇವತ್ತು. ಹಾ, ಇನ್ನೇನ್ ಮೂರು ಜನ ಬಂದಿದೀವಲ್ಲ, ಬಿತ್ಕೊಂಡು ಹೋಗೋಣ ಹೇಳು. ಇನ್ನೊಂದು ಈಟು ಉಳಿದ್ರೆ ತೀರಾ ನಾಳೆಕ್ಕೆ ನೀನು ಒಬ್ಳೆ ಬಿತ್ಕೆಮೆ ಅಂತ, ಇಲ್ಲಾಂದ್ರೆ ನಿಮ್ಮ ಅತ್ತೆನಾದ್ರೂ ಕರ್ಕೊಂಬರಿವೆ. ನಿನ್ನ ಮಗ ಬೇರೆ ಇರ್ತಾನೆ ನಮ್ಮ ಅಲ್ವೇ, ಇಬ್ರು ಬರೋಕ್ಕಾಗಲ್ಲ. ತೀರಾನ ನೀನೇ ಬೆಳಗ್ಗೆಲೆ ಬಂದು ನಿನ್ ಗಂಡನು ನೀನು ಬಿತ್ರಿ. ಹಾ, ಹ್ಞೂ ಸರಿ ಆತು, ಎಷ್ಟಾಗುತ್ತೋ ಅಷ್ಟು ಬಿತ್ಕೊಂಡು ಹೋಗೋಣ ಹೇಳು. <laughs> ಸಿರ್ಗಿ ಆಡ್ಕೊಂಡು ಬೀಜ ಬಿತ್ತುತ್ತಾ ಇದ್ದಾಳೆ. ನನ್ನ ಗಂಡ ಪುಕ್ಸಟ್ಟೆ ಹೊಲ ಗೇಸ್ ಕೊಟ್ಟೆವನಲ್ಲ, ಅದಕ್ಕೆ ದುಡ್ಡು ಉಳೀತು ಅಂತಾನೆ. ಹಾ, ಏನೇ ರಂಗಿ, ಏನ್ ಬಿತ್ತುತ್ತಾ ಇರೋದು? ಓ ಕಾಳಮ್ಮನವರು, ಏನ್ ನೀವೇನ್ ಈ ಕಡೆ ಯಾಕೆ ಬಂದಿದ್ರು ಹೊಲ್ತಕ್ಕೆ? ಏನು ಇಲ್ಲ, ಸುಮ್ಮನೆ ನೋಡ್ಕೊಂಡು ಹೋಗಕ್ಕಂತ ಬಂದಿದ್ದೆ. ನೀವಿಲ್ ಕಂಡ್ರಲ್ಲ, ಏನ್ ಮಾಡ್ತಾ ಇದೀರಾ ಅಂತ ನೋಡಕ್ ಬಂದೆ. ಹಾ, ಏನು ಇಲ್ಲ ಕಣಕ್ಕ, ಇದು ಮೆಕ್ಕೆಜೋಳ ಬಿತ್ತುತ್ತಾ ಇದ್ವಿ. ಹಾ, ಲಸ್ಮಕರ್ ಹೊಲನ ಯಾರ ಗೇಯ್ಸ್ ಕೊಟ್ಟವ್ರಂತೆ ಪುಕ್ಸಟ್ಟೆನ, ಯಾರು ಅಂತಾನೂ ಗೊತ್ತಿಲ್ವಂತೆ. ರಾತ್ರಿ ರಾತ್ರಿ ಹೊಲನೆಲ್ಲ ಉಳುಮೆ ಮಾಡ್ಸವ್ರಂತೆ. ಹಾ, ಅಲ್ಲ, ಅವ್ರಿಗೇನ್ ತಲೆಗಿಲೆ ಕೆಟ್ಟೈತೋ ಹೆಂಗೋ? ಅಲ್ಲ, ಇನ್ನೊಬ್ರು ಹೊಲ ಗೇಯ್ಸ್ ಕೊಡ್ಬೇಕು ಪುಕ್ಸಟ್ಟೆನ ಅಂದ್ರೆ ಅದು ಯಾರು ಅಂತಾನೂ ಗೊತ್ತಿಲ್ಲ. ಅದು ಯಾರೋ ಏನು? ಅಯ್ಯೋ, ಯಾರನ ಆಗ್ಲಿ ಬಿಡೆ ರಂಗಕ್ಕಯ್ಯ, <laughs> ನಮ್ಗೇನಾಗ್ಬೇಕಾಗೈತೆ, ನಮ್ಗೆ ಅನುಕೂಲ ಆಯ್ತಲ್ಲ. ಹಾ, ಅದು ನಾನು ಒಂದೇ ಒಂದ್ ಸುಳ್ಳು ಹೇಳ್ದೆ, ಅದಕ್ಕೆ ನಮ್ಮ ಹೊಲನೆಲ್ಲ ಗೇಯ್ಸಿದಾರೆ ಅವರು, ಒಂದೇ ಒಂದ್ ಸುಳ್ಳ ನಿಜ ಅನ್ಕೊಂಡು. ಸುಳ್ಳ? ಏನೇ ರಂಗಮ್ಮ ಅವಳು ಹೇಳ್ತಾ ಇರೋದು? ಏನ್ ಸುಳ್ಳು ಹೇಳಿದ್ಲೆ ಲಸ್ಮಕ್ಕ? ಏನ್ ಸುಳ್ಳು ಹೇಳಿದ್ದೆ ಅಂತದ? ಏನು ಇಲ್ಲ, ನಮ್ಮ ಹೊಲ್ದಾಗೆ ಎಲ್ಲ ನಿಧಿ ಐತಂತೆ, ನಮ್ಗೆ ಹೊಲ ಗೇಸಕ್ಕೆ ಆಗಲ್ಲ, ಹೊಲ ಗೇದ್ರೆ ನಿಧಿ ಸಿಗುತ್ತೆ ಅಂತ ಎಲ್ಲ ಶಾಸ್ತ್ರದಾರ ಹೇಳವ್ರೆ. ಒಂದ್ ಸ್ವಲ್ಪ ಸಿಕ್ಕಿತ್ತು, ಅದನ್ನ ಹಂಗೆ ಇಕ್ಕೊಂಡಿದ್ವಿ. ಅದೇ ಅದನ್ನ ಮಾರ್ಬಿಟ್ಟು ಸಾಹುಕಾರ ಸಾಲ ತೀರಿಸ್ಬಿಟ್ಟೆ ಅಂತಾನ. ಒಂದೇ ಒಂದ್ ಸುಳ್ಳು ಹೇಳ್ದೆ, ನಮ್ಮ ಹೊಲ್ದಾಗೆ ನಿಧಿ ಐತೆ ಅಂತಾನ. ಅದನ್ನ ನಿಜ ಅನ್ಕೊಂಡು ಯಾರೋ ತಲೆ ಕೆಟ್ಟವರು ನಮ್ಮ ಹೊಲನೆಲ್ಲ ಉಳುಮೆ ಮಾಡಿಸ್ಕೊಟ್ರು. ಹ್ಮ್.
ಅಯ್ಯೋ ದೇವ್ರಿ, ಈ ಲಸ್ಮಕ್ಕ ಅಮ್ಮೋರ ಹತ್ರ ಎಲ್ಲ ನಿಜ ಹೇಳ್ದಂಗೆ ಕಾಣ್ತಾಳೆ. ಅಯ್ಯೋ, ನಮ್ಮ ಸಾಹುಕಾರಿಗೆ ಏನೋ ಗ್ರಹಚಾರ. ನಾನು ಇಲ್ಲಿಂದ ಮೊದಲು ಹೋಗ್ಬಿಡ್ಬೇಕಪ್ಪ. ಇಲ್ಲಾಂದ್ರೆ ಅಮ್ಮೋರಿಗೇನಾದ್ರು ನಾನು ಸುಳ್ಳು ಹೇಳಿದ್ದೀನಿ ಅಂತ ಗೊತ್ತಾದರೆ ನನಗೆ ಗ್ರಹಚಾರ ಬಿಡಿಸ್ತಾರೆ. ಇಲ್ಲಿಂದ ಮೊದಲು ಹೋಗೋದೇ ಒಳ್ಳೇದು.
ಏನು ಹೇಳ್ತಾ ಇದೆಯಾ ಲಸ್ಮಕ್ಕ? ನೀನ್ ಹೇಳಿದ್ದು ಸುಳ್ಳು ಹೇಳ್ದ, ನಿಧಿ ಐತಿ ಅಂತಾನ? ಹ್ಞೂ ಕಣೆ ರಂಗಕ್ಕಯ್ಯ, ಒಂದೇ ಒಂದ್ ಸುಳ್ಳು ಹೇಳ್ದೆ. ನಮ್ಮ ಹೊಲ್ದಾಗೆ ನಿಧಿ ಸಿಗುತ್ತಂತೆ, ಹೊಲ ಗೇಯಿಸಿದ್ರೆ ಸಿಗುತ್ತೆ, ಆದ್ರೆ ಏನ್ ಮಾಡೋದು, ನಮ್ ತಗ ದುಡ್ಡಿಲ್ಲ ಗೇಯ್ಸಕ್ಕೆ ಅಂತಾನ. ಅದನ್ನೇ ನಿಜ ಅನ್ಕೊಂಡು ಯಾರೋ ನಮ್ಮ ಊರಿನ ದಡ್ಡ ನನ್ ಮಕ್ಕಳು ಹೊಲನೆಲ್ಲ ಗೇಯ್ಸವ್ರೆ. <laughs> ಹೆಂಗೆ ನನ್ನ ಉಪಾಯ? ನೀನ್ ಬಿಡಮ್ಮ, ಹೆಂಗ ಹೊಲ ಗೇಯ್ಸಕ್ಕೆ ದುಡ್ಡಿಲ್ಲ ಅಂದ್ರೂ ಪುಕ್ಸಟ್ಟೆ ಗೇಯ್ ಕೊಡಂಗ್ ಮಾಡ್ಬಿಟ್ಟೆ ಒಂದೇ ಒಂದ್ ಸುಳ್ಳು ಹೇಳಿ. ಹಾ, ಅದ ಅಂತ ಅಲ್ಲ, ನಿಧಿ ಐತಿ ಅಂತನ ಹೇಳಿದ ತಕ್ಷಣ ನನ್ನ ನಂಬು ಅಂತ ಅವ್ರೆ ಅಂತ ದಡ್ಡ ನನ್ ಮಕ್ಕಳು ಅಪ್ಪ. ಯಾರಿರ್ಬೋದೇ ಲಸ್ಮಕ್ಕ? ಅಂದ್ರೆ ಆ ದಡ್ಡ ನನ್ ಗಂಡನ? ಇವಳು ಹೇಳ್ತಾ ಇರೋದು ನಿಜನ ಹಂಗಾದ್ರೆ? ಸುಳ್ಳು ಹೇಳಿ ಯಾಮಾರಿಸಿ ಹೊಲ ಗೇಯ್ಸ್ಕೊಂಡ್ಬಿಟ್ಲ ಈ ಲಕ್ಷ್ಮಿ. ಅಯ್ಯೋ ಅಯ್ಯೋ ಅಯ್ಯೋ, ಮತ್ತೆ ನನ್ನ ಗಂಡ ನನಗೆ ನನ್ನ ಹತ್ರ ನಿಧಿ ಸಿಕ್ಕೈತಿ, ಪೂಜೆ ಮಾಡಿಸ್ಬೇಕಂತೆ, ಅದು ಇದು ಆ ಲಿಕ್ ಬಂದಿದ್ದೀನಿ ಅಂತ ಹೇಳಿದ್ದೆಲ್ಲನ ಸುಳ್ಳು ಹಂಗಾದ್ರೆ? ಆ? ಏ ರಂಗಮ್ಮ, ಏನೇ ಹೇಳ್ತಾ ಇದ್ದಾಳೆ ಈ ಲಕ್ಷ್ಮಿ? ಆ? ಇವಳು ಹೇಳ್ತಾ ಇರೋದು ನಿಜನ ಹಂಗಾದ್ರೆ? ನಿಧಿ ಗಿಧಿ ಏನೂ ಇರ್ಲಿಲ್ವಾ ಈ ಹೊಲ್ದಾಗೆ? ಇಲ್ಲ ಕಣೆ ಕಾಳಮ್ಮ, ನಿಧಿ ಇಲ್ಲ ಗಿದಿ ಇಲ್ಲ. ಲಸ್ಮಕ್ಕ ದುಡ್ಡಿಲ್ಲ ಹೊಲ ಗೇಯ್ಸಕ್ಕೆ, ಮೆಕ್ಕೆಜೋಳ ಬಿತ್ತಬೇಕಾಗಿತ್ತು ಅಂತ ಹೇಳ್ತಿದ್ಲು. ಸೀನಪ್ಪನು ದುಡ್ಡಿಲ್ಲ ಅಂತ ಸುಮ್ಮನಾಗಿದ್ದ. ಇವಳು ಅದು ಎಲ್ಲಿ ಏನ್ ಸುಳ್ಳು ಹೇಳಿಲ್ಲ ಗೊತ್ತಿಲ್ಲ. ಒಟ್ಟಿನಲ್ಲಿ ನಮ್ಮ ಹೊಲ್ದಾಗ ನಿಧಿ ಸಿಕ್ಕೈತೆ ಅಂತ ಎಲ್ಲ ಹೇಳವಳೆ. ಅದ್ಯಾ ದಡ್ರು ನಮ್ಮ ಊರಾರು ಕೇಳಿಸ್ಕೊಂಡ್ರು ಏನೋ ಗೊತ್ತಿಲ್ಲ, ಹೊಲನೆಲ್ಲ ಗೇಸವ್ರೆ ನಿಧಿ ಸಿಗುತ್ತೆ ಅಂತಾನ. ಹಾ ನೋಡು, ನಿಧಿನೂ ಸಿಕ್ಕಿಲ್ಲ ಏನೂ ಇಲ್ಲ. ಲಸ್ಮಕ್ಕ ಉಪಾಯ ಮಾಡಿ ಹೆಂಗೆ ಪುಕ್ಸಟ್ಟೆ ಹೊಲ ಗೇಯ್ಸ್ಕೊಂಡ್ಬಿಟ್ಲು. ಹಾ, ಇದಲ್ವಾ ಬುದ್ಧಿವಂತಿಕೆ? ಗುಂಡಜ್ಜಿ, ನಮ್ಮೂರಾಗೆ ಇಷ್ಟು ದೊಡ್ಡ ಶಿಖಾಮಣಿ ಐದಾರೆ ಎಂಬುದೇ ನನಗೆ ಗೊತ್ತಿರ್ಲಿಲ್ಲ ನೋಡು. ಇವತ್ತು ಅದು ಗೊತ್ತಾಯ್ತು, ಈ ಹೊಲ ಉಳುಮೆ ಮಾಡ್ಸಿರೋರು ದೊಡ್ಡ ದೊಡ್ಡ ಶಿಖಾಮಣಿಗಳು ಅಂತಾನ <laughs> ಅಲ್ವೇ? ಹ್ಞೂ ಕಣೆ ಲಸ್ಮಕ್ಕ, ನೀನ್ ಹೇಳ್ದಂಗೆ ಅವರು ನಮ್ಮೂರಾಗೆ ಯಾರು ದಡ್ರಿರಲ್ಲ ಅಂತ ದಡ್ಡನೇ ಆಗಿರ್ಬೇಕು ನಿನ್ನ ಹೊಲ ಗೇಯಿಸ್ತವ್ರು. ಹಾ ಅಲ್ವೇ? ರಂಗಮ್ಮ, ಏನೇ ಮಾತಾಡ್ತಾ ಇದ್ಯಾ? ಸ್ವಲ್ಪ ಹಿಂದು ಮುಂದೆ ಯೋಚನೆ ಮಾಡಿ ಮಾತಾಡು. ಹಾ, ಯಾರು ಅಂತ ಏನು ಗೊತ್ತಿಲ್ಲ ಏನಿಲ್ಲ, ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡೋದಲ್ಲ. ಇದ್ಯಾಕೆ ಕಳಮ್ಮ, ಹೊಲ ಗೇಯ್ಸಿರೋರ್ನ ದಡ್ರು ಅಂದ್ರೆ ನೀನ್ ಯಾಕೆ ಸಿಟ್ ಮಾಡ್ಕೊಂತ ಇದೀಯಾ? ಹಾ, ಅಲ್ಲ, ಲಸ್ಮಕ್ಕ ಹೇಳಿದ್ದು ನಿಜಾನ ಸುಳ್ಳು ಅಂತ ತಿಳ್ಕೊಂಬದಲೇನೆ ನಿಧಿ ಆಸೆಗೆ ಹೊಲನೆಲ್ಲ ಗೇಸಿಯವರಲ್ಲ ಅಂತರ್ನ ದಡ್ರು ಅಂದ್ರೆ ಇನ್ನೇನು ಬುದ್ಧಿವಂತ ಅಂಬಕ್ಕಾಗುತ್ತೆ? ಹಾ, ನನ್ನ ಎದುರಿಗೆ ನನ್ನ ಗಂಡನ್ನ ದಡ್ಡ ದಡ್ಡ ಶಿಖಾಮಣಿ ಅಂತ ಬೈತಾ ಇದ್ದಾಳ ಲಕ್ಷ್ಮಿ. ಹಂಗಂದ್ರೂ ನನ್ನ ಕೈಲಿ ಏನು ಮಾತಾಡಕ್ಕೆ ಆಗ್ತಿಲ್ವಲ್ಲಪ್ಪ ಅಂತ ಪರಿಸ್ಥಿತಿಗೆ ಆಯ್ತು. ಥೂ, ನನ್ನ ಗಂಡ ಹಂಗಾದ್ರೆ ಯಾಮಾರ್ಬಿಟ್ನ? ಈ ಲಸ್ಮಕ್ಕ ನನ್ನ ಗಂಡನ್ನೇ ಯಾಮಾರ್ಸಿದ್ಲ? ಅಯ್ಯೋ ಇರು, ಮನೆಗೆ ಹೋಗಿ ಮೊದಲು ವಿಚಾರಿಸ್ಬೇಕು ನನ್ನ ಗಂಡನ್ನ. ಇಲ್ಲಿ ನಿಂತ್ಕೊಂಡ್ರೆ ಅಷ್ಟೇನೆ, ಇನ್ನ ಏನೇನು ಬೈತಾಳೋ ಏನ್ ಕಚ್ಚೆ ನನ್ನ ಗಂಡನ್ನ. ಕಳಮ್ಮ, ಕಳಮ್ಮ, ಏನ್ ಯೋಚನೆ ಮಾಡ್ತಾ ಇದ್ದೀಯೇ? ಹಾ, ಯಾಕೆ ಬಂದಿದ್ದು ಅಲ್ತಕ್ಕೆ? ಯಾಕೂ ಇಲ್ಲ, ನನಗೇನೋ ಕೆಲಸ ಐತೆ, ಮಂತಕ್ ಹೋಗ್ಬೇಕು, ಬತ್ತೀನಿ ನಾನು. ಹಾ.
ಅಯ್ಯೋ, ಇದ್ಯಾಕೆ ಹಿಂಗ್ ಓಡೋಗ್ತಾಳೆ ಇವಳು ಕಾಳಮ್ಮ? ಹಾ? ಅಯ್ಯೋ ಗುಂಡಜ್ಜಿ, ಈ ಹೊಲ ಗೇಸಿದ್ದು ಬೇರೆ ಯಾರು ಅಲ್ಲ, ಅವಳ ಗಂಡ ಸಾವುಕಾರ ಸಿದ್ದಪ್ಪನೇ. ಅದಕ್ಕೆ ಮತ್ತೀಗ ನಾವು ದಡ್ಡ ಅಂದಿದ್ದ ಅವಳ ಗಂಡಗೆ ಅಂತ ನಂಗೆ ಗೊತ್ತಾಗೈತಿ, ಅದಕ್ಕೆ ಸಿಟ್ ಮಾಡ್ಕೊಂಡು ಹೋಗಿದ್ದು ಅಯ್ಯಮ್ಮ. ಹಾ, ಬೀಜ ಬಿತ್ರಿ, ಏನ್ ಮಾಡಕ್ಕಾಗುತ್ತೆ? ಹಾ, ಹೌದೇನೆ ಲಸ್ಮಕ್ಕ, ಸಾವುಕಾರ ಸಿದ್ದಪ್ಪನ ನಿಧಿ ಆಸೆಗೆ ಹೊಲ ಗೇಸ್ಕೊಟ್ಟಿರೋದು? ಅಯ್ಯೋ, ಅದಕ್ಕೆ ಅನ್ಸುತ್ತೆ ಈ ಕಾಳಮ್ಮ ಅವಳ ಗಂಡ ಗೇಸ್ಕೊಟ್ಟಿರೋದಂತ ಗೊತ್ತಾಗಿ ನೀನ್ ದಡ್ಡ ದಡ್ಡ ಅಂದ ತಕ್ಷಣ ಸಿಟ್ ಮಾಡ್ಕೊಂಡು ಹೋಗಿದ್ದು. ಹಾ. <laughs> ಬಿಡು, ಬಿತ್ರಿ ಈಗ, ಇನ್ನೇನ್ ಮಾಡಕ್ಕಾಗುತ್ತೆ? ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.